ಹತ್ರ ಬರುವಂತ ಸಂದರ್ಭದಲ್ಲಿನೇ ಇಂಥವು ಬಂದಿಡುವಂಥದ್ದು.
ಅದ್ ನೋಡಿ, ಅವೆಲ್ಲ ನೋಡಿ, ಒಳ್ಳೇದಾಯ್ತು, ರಾಮ ಮಂದಿರ ಕಟ್ಸಿದೀರ, ದೇವ್ರು ಒಳ್ಳೇದ್ ಮಾಡ್ಲಿ ನಿಮ್ಗೆ. ಆದ್ರೆ ಜನರು ಕೇಳ್ತಾ ಇರೋದು, ರಾಮ ಮಂದಿರ ಬಂದಾಯ್ತಪ್ಪ, ರಾಮರಾಜ್ಯ ಯಾವಾಗ ಬರುತ್ತೆ? ಆ ಯಾವಾಗ ನಿರುದ್ಯೋಗ ಸಮಸ್ಯೆ ಬಗೆಹರಿಯುತ್ತೆ? ಯಾವಾಗ ಆರ್ಥಿಕ ಅಸಮಾನತೆ ದೂರ ಹೋಗುತ್ತೆ? ಯಾವಾಗ ನಮ್ಗೆ ಬೆಲೆ ಏರಿಕೆಯಿಂದ ಮುಕ್ತಿ ಸಿಗುತ್ತೆ? ಹತ್ತು ವರ್ಷ ಆಯ್ತು, ಬರೀ ಚಪ್ಪನ್ ಇಂಚ್ ಕಾಸಿನ ಅದು ಕಟ್ಟಿದೆ ಇದು ಕಟ್ಟಿದೆ ಅಂತ ಬರೇ ಬೋಗಸ್ ಹೊಡ್ಕೊಂಡು ಹೋಗ್ತಾ ಇದಾರಲ್ಲ. ರಾಮರಾಜ್ಯ ಯಾವಾಗ ಬರುತ್ತೆ ಜನರು ಕೇಳ್ತಾ ಇದಾರೆ, ಅದಕ್ಕೆ ಉತ್ತರ ಕೊಡ್ಲಿ.
ದೇಶದ ಜನರ ಹಣದ.
ಹಾ, ಅದು ಕೂಡ ನಿಮ್ಮ ತೆರಿಗೆ ದುಡ್ಡಿಂದಾನೇ ಆಗೋದು. ಆದ್ರೆ ಇದನ್ನ ಅವ್ರು ಹೆಂಗ್ ಬಿಂಬಿಸ್ತಾರೆ ಅಂದ್ರೆ ಅವ್ರ ಜೇಬಿಂದ ಖರ್ಚು ಮಾಡ್ತಾ ಇದ್ದಂಗೆ. ಈಗ ನೋಡಿ, ಈಗ ನಾವು ಐದು ಗ್ಯಾರಂಟಿ ಕೊಡ್ಬೇಕಾದಾಗ ಏ ಇದರಿಂದ ಆರ್ಥಿಕ ನಷ್ಟ ಆಗುತ್ತೆ, ಇದು ಸರಿ ಇಲ್ಲ, ರೇವಡಿ ಇದು, ಫ್ರೀ ಬಿ ಇದು ಅಂತೆಲ್ಲ ಜಗಳ ಆಡಿದ್ರಲ್ಲ. ಮಧ್ಯಪ್ರದೇಶದಲ್ಲಿ ನಮ್ಮ ಗೃಹಲಕ್ಷ್ಮಿ ಯೋಜನೆನೇ ಲಾಡ್ಲಿ ಬೆಹನಾ ಅಂತ ಮಾಡ್ಬಿಟ್ಟು ಕೊಟ್ಟಿಲ್ವಾ? ಅದಾದ್ಮೇಲೆ ಶಿವರಾಜ್ ಸಿಂಗ್ ಚೌಹಾಣ್ ಅವ್ರು ಏನ್ ಹೇಳಿದ್ರು ಅವಾಗಿನ ಮುಖ್ಯಮಂತ್ರಿಗಳು, ಇಲ್ಲ ನಾವು ಗೆದ್ದಿದ್ದು ಲಾಡ್ಲಿ ಬೆಹನಾ ಇಂದಾನೆ ಅಂತ. ಅವಾಗ bjp ಕೊಟ್ರೆ ಅದು ಜನ ಕಲ್ಯಾಣ, ನಾವು ಕೊಟ್ರೆ ಅದು ಏನು ತೆರಿಗೆಗೆ ನುಕ್ಸಾನ್ ಆಗ್ತದೆ ಅಂದ್ಬಿಟ್ಟು. ಈಗ ಇದು ದ್ವಂದ್ವ ನೀತಿ ಇದೆ ಅವ್ರದ್ದು, bjp ಅವ್ರದ್ದು. ಆಮೇಲೆ ಇದು ಇವಾಗ ನಮ್ಮ ಗ್ಯಾರಂಟಿಗಳು ನೋಡಿ ಮೋದಿ ಗ್ಯಾರಂಟಿ ಬೇರೆ ಪ್ರಾರಂಭ ಮಾಡ್ಬಿಟ್ಟಾರೆ. ನೋಡಿರಲ್ಲ ಅಡ್ವರ್ಟೈಸ್ಮೆಂಟ್ ಸರ್, ಮೋದಿ ಗ್ಯಾರಂಟಿ ಅಂತ. ಏನ್ ಮೋದಿ ಗ್ಯಾರಂಟಿ ನೀವು ಕೇಳಿದ್ರಲ್ಲ, ಜಲ್ ಜೀವನ್ ಮಿಷನ್ ನಲ್ಲಿ ಬರೇ ಮೋದಿ ಅವರ ಮುಖ ಇರ್ತಾವ. ಐವತ್ತು ಪರ್ಸೆಂಟ್ ಕನ್ನಡಿಗರ ದುಡ್ಡಿದೆ ಅದರಲ್ಲಿ. ಆರೋಗ್ಯ ಏನು ನಿಮ್ಮ ಆಯುಷ್ಮಾನ್ ಭಾರತ್, ಆರೋಗ್ಯ ಕರ್ನಾಟಕ ಐವತ್ತು ಪರ್ಸೆಂಟ್ ನಮ್ ದುಡ್ಡದ, ಮನ್ರೇಗಾನಲ್ಲಿ ನಮ್ ದುಡ್ಡದ. ಏನ್ ಮೋದಿ ಗ್ಯಾರಂಟಿ ಇದು? ಐವತ್ತು ಪರ್ಸೆಂಟ್ ಕನ್ನಡಿಗರ ದುಡ್ಡು ತಗೊಂಡು, ರಾಜ್ಯಗಳ ದುಡ್ಡು ತಗೊಂಡು ನೂರು ಪರ್ಸೆಂಟ್ ಪ್ರಚಾರ ಇವ್ರು ತಗೊಳ. ಸ್ವಲ್ಪ ನಾವು ಸ್ವಲ್ಪ ನಮ್ದು ಆಚಾರದ ವಿಚಾರದ ಪ್ರಚಾರ ಕೊರತೆ ಅದ. ನಿಮ್ದು ನಿಮ್ದೆಲ್ಲ ಸ್ವಲ್ಪ ಸಹಕಾರ ಸಿಕ್ಕಿದ್ರೆ ನಮ್ ಪ್ರಚಾರ ಸಿಗ್ತಾವ.
ಸರ್, ಇನ್ನೊಂದು ಕೊನೆಯದಾಗಿ ಆ,
ಆಯ್ತಾ?